ಪ್ರಾಸ್ತಾವಿಕ ಭಾಷಣಕ್ಕಾಗಿ S D P I Sullia ವಿಧಾನಸಭಾ ಕ್ಷೇತ್ರದ ಮಾಧ್ಯಮ ಉಸ್ತುವಾರಿಯಾದಂತಹ ಅಶ್ರಫ್ ಟರ್ಲಿ ಅವರನ್ನು ನಾನು ಕೇಳಿಕೊಳ್ತಿದ್ದೇನೆ. ಜೈ S D P I.
ಇವತ್ತು ನಾವು ಕರ್ನಾಟಕ ಸರ್ಕಾರದ ಸಾರಿಗೆ ದರವನ್ನು ಏಕಾಏಕಿ ಏರಿಸಿ ಬಡ ಮತ್ತು ಮಧ್ಯಮ ವರ್ಗದವರ ಜೇಬಿಗೆ ಕನ್ನ ಹಾಕಲು ಹೊರಟಿರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ಒಂದು ವರ್ಷದ ಮೊದಲು ಇದೇ ಕಾಂಗ್ರೆಸ್ ಸರ್ಕಾರವು ಅಧಿಕಾರವನ್ನು ಗಿಟ್ಟಿಸಿಕೊಳ್ಳಿಕ್ಕೋಸ್ಕರ ಜನರಿಗೆ ಕೆಲವೊಂದು ಪೊಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಕೆಲವೊಂದು ಉಚಿತ ಭಾಗ್ಯಗಳನ್ನು ಜನರ ಮನಸ್ಸಿಗೆ ಕೊಟ್ಟು ಬಡ ಮತ್ತು ಮಧ್ಯಮ ವರ್ಗದವರ ಮತದಿಂದ ಅಧಿಕಾರಕ್ಕೇರಿದೆ. ತದನಂತರ ಸರ್ಕಾರಕ್ಕೆ ಇದು ಒಂದು ದೊಡ್ಡ ಹೊರೆಯಾಗಿ ಪರಿಣಮಿಸಿತು. ಉಚಿತ ಅಕ್ಕಿ, ಉಚಿತ ಬಸ್ ಪ್ರಯಾಣ, ಉಚಿತ ವಿದ್ಯುತ್, ಈ ರೀತಿ ತನ್ನ ಕೆಪಾಸಿಟಿಗಿಂತ ಹೆಚ್ಚಿನ ರೀತಿಯ ಆಶ್ವಾಸನೆಗಳನ್ನು ಮತ್ತು ಉಚಿತ ಕೊಡುಗೆಗಳನ್ನು ಸರ್ಕಾರ ಕೊಟ್ಟಿದೆ. ಆರು ತಿಂಗಳು ಅಧಿಕಾರ ನಡೆಸಿದ ಈ ಸರ್ಕಾರ ಆರ್ಥಿಕವಾಗಿ ಬಹಳಷ್ಟು ಕ್ಷೀಣವಾಗತೊಡಗಿದಾಗ ಆ ಸರ್ಕಾರ ಪರೋಕ್ಷವಾಗಿ ಈ ಒಂದು ಕೊರತೆ ಇರುವಂತಹ ದುಡ್ಡನ್ನು ಜನರಿಗೆ ಒಂದು ಕಡೆಯಿಂದ ಉಚಿತವನ್ನು ಕೊಟ್ಟು ಮತ್ತೊಂದು ಕಡೆಯಿಂದ ಜನರಿಗೆ ಗೊತ್ತಿಲ್ಲದ ಹಾಗೆ ಜನರ ಜೇಬಿನಿಂದ ದುಡ್ಡನ್ನು ಕಸಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ನೀವೆಲ್ಲ ಆಲೋಚಿಸಬಹುದು, ವಿದ್ಯುತ್ ದರ ಇರಲಿ, ಬೇರೆ ಯಾವುದೇ ದಿನಬಳಕೆಯ ವಸ್ತುಗಳ ಬೆಲೆಯು ಕಳೆದ ಒಂದು ಒಂದೂವರೆ ವರ್ಷಗಳಿಂದ ನಿರಂತರ ಏರಿಕೆ ಆಗ್ತಾ ಇದೆ. ಸಾರ್ವಜನಿಕ ಸಾರಿಗೆಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಈ ಉಚಿತ ಪ್ರಯಾಣವನ್ನು ಕೊಡುವಾಗಲೇ ನಾವು ಅರ್ಥ ಮಾಡಿಕೊಳ್ಬೇಕಾಗಿತ್ತು, ಉಚಿತ ಪ್ರಯಾಣದ ಆಶ್ವಾಸನೆಗಳನ್ನು ಸರ್ಕಾರ ಚುನಾವಣೆಗಿಂತ ಮುಂಚೆ ಕೊಡುವಾಗ, ಅವರ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಕೊಡುವಾಗ ನಾವು ಅರ್ಥ ಮಾಡಿಕೊಳ್ಬೇಕಾಗಿತ್ತು, ಖಂಡಿತವಾಗಿಯೂ ಯಾವುದೇ ವಸ್ತುವನ್ನು ಉಚಿತವಾಗಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅಂಗಡಿಯವನು ಒಂದು ವಸ್ತುವನ್ನು ನಾವು ಪರ್ಚೇಸ್ ಮಾಡುವಾಗ, ಖರೀದಿ ಮಾಡುವಾಗ ಉಚಿತ ಅಂತೇಳಿ ಹೇಳಿದರೆ ಖಂಡಿತವಾಗಿಯೂ ಅದು ಉಚಿತ ಅಲ್ಲ. ಎರಡರಷ್ಟು ದುಡ್ಡನ್ನು ಒಂದು ವಸ್ತುವಿನ ಮೇಲೆ ತೆಗೆದುಕೊಂಡು ಮತ್ತೊಂದನ್ನು ಉಚಿತವಾಗಿ ನೀಡುವುದು, ಇದು ಒಂದು ರೀತಿಯಲ್ಲಿ ಮಾರ್ಕೆಟಿಂಗ್ ಶೈಲಿ ಅಂತೇಳಿ ಹೇಳ್ಬೋದು. ಸರ್ಕಾರದ ಖಜಾನೆ ಖಾಲಿಯಾಗಿದೆ. ಈಗ ಏನ್ ಮಾಡ್ತಾ ಇದ್ದಾರೆ? ಬೇರೆ ಬೇರೆ ರೀತಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ? ಆ ಒಂದು ಖಜಾನೆ, ಆ ಕೊರತೆಯನ್ನು ನೀಗಿಸಲಿಕ್ಕೋಸ್ಕರ ಒಂದು ರೀತಿಯಲ್ಲಿ ಎಮ್ಮೆಗೆ ಜ್ವರ ಬಂದಾಗ ಕೋಣದ ಬೆನ್ನಿಗೆ ಗೆರೆ ಎಳೆಯುವಂತ ಒಂದು ನಾಣ್ಣುಡಿ ಇದೆ. ಅದೇ ರೀತಿ ಸರ್ಕಾರದ ಖಜಾನೆಗೆ ಕೊರತೆ ಬಂದಾಗ, ಹೊರೆಯಾದಾಗ ಬಡವನ ಬೆನ್ನಿಗೆ ಬರೆಯನ್ನು ಎಳೆಯುವಂತಹ ಒಂದು ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. Social Democratic Party of India ರಾಜ್ಯದಾದ್ಯಂತ ಈ ಒಂದು ಅನ್ಯಾಯವಾಗಿ ಮಧ್ಯಮ ವರ್ಗದ ಮತ್ತು ಬಡ ವರ್ಗದ ಜನರ ಜೇಬಿಗೆ ಕತ್ತರಿ ಹಾಕಿದ ಈ ಒಂದು ವ್ಯವಸ್ಥೆಯನ್ನು, ಸರ್ಕಾರದ ನಿಲುವನ್ನು ರಾಜ್ಯದಾದ್ಯಂತ ಪ್ರತಿಭಟನೆಯ ಮೂಲಕ ವಿರೋಧಿಸ್ತಾ ಇದ್ದೇವೆ. ಇಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಬೇಕು. ಶ್ರೀಮಂತ ವರ್ಗದವರು ಯಾರು ಕೂಡ ಸರ್ಕಾರಿ ಬಸ್ಸಿನಲ್ಲಿ ಹೋಗುವುದಿಲ್ಲ, ಬಡವ ಹೋಗ್ತಾನೆ. ಸಂಪಾಜೆಯಿಂದ ಸುಳ್ಯಕ್ಕೆ ದಿನಗೂಲಿ.